ಎಲ್ಲಿ ಶಶಿ?
ಏನನ್ನ
ರುದ್ರೇಶನನ್ನು ಒದ್ದು ಎಳೆತಂದು ಬುದ್ಧಿ ಕಲಿಸಲೆಂದು ದೂರು ಕೊಟ್ಟರೆ ಕಾಯ್ದೆ ಕಾನೂನು ಅಂತ ಅವನ ಪರ ವಕಾಲತ್ತು ವಹಿಸುವ ಅಗತ್ಯ ನಿನಗೇನಿತ್ತು?
ಎಳೆದುಕೊಂಡು ಬುದ್ಧಿ ಕಲಿಸುವುದಕ್ಕೆ ರುದ್ರೇಶ ಮಾಡಿರುವ ತಪ್ಪಾದ್ರೂ ಏನನ್ನ?
ನೀನೇ ಕಣ್ಣಾರ ನೋಡಿದೆಯಲ್ಲ ಶಶಿ, ಈ ಸಿರಿ ಅರಸರಿಗೆ ಸೆಡ್ಡು ಹೊಡೆದು ನಿನ್ನ ಹಣೆಗೆ ರಕ್ತದ ತಿಲಕವನ್ನಿಟ್ಟು ಹೋದ ಬಂಡ ಬಡವ.
ಅಣ್ಣ, ಈ ನಿನ್ನ ತಂಗಿಗೆ ರಕ್ತದ ತಿಲಕವನ್ನು ಇಡಲು ಕಾರಣವಾದ್ರೂ ಯಾರಣ್ಣ? ನ್ಯಾಯ ಕೇಳಲು ಬಂದವನಿಗೆ ನೀನು ಮಾಡಿದ್ದಾದ್ರೂ ಯಾರ ಏನಣ್ಣ? ಆ ಪ್ರಸಾದ ಬಂದು ಒದಗಿಸಲು ಕಾರಣವಾದ್ರೂ ಯಾರಣ್ಣ?
ಯಾರಾದರೇನು, ಆ ಬಂಡ ಬಡವ ಮಾಡಿದ್ದು ದೊಡ್ಡ ತಪ್ಪು.
ಮಾತಾಡು. ಅವನು ಬಂಡವನಲ್ಲ. ನಮ್ಮ ಮನೆಗೆ ಬಂದು ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿಗೆ ರಕ್ತದ
ಶಶಿ, ಇನ್ನೊಂದು ಸಲ ಬಂಡ ಬಡವನನ್ನು ನನ್ನ ಮುಂದೆ ಬಗೆದರೆ ನಿನ್ನ ಪ್ರಾಣವನ್ನು ತೆಗೆಯುತ್ತೇನೆ.
ನೀನು ನನ್ನ ಪ್ರಾಣವನ್ನು ನನಗ, ಆದ್ರೆ ರುದ್ರೇಶ ಪರೋಪಕಾರಿ, ನೇರ ನುಡಿಯವನು. ಅವನ ಸತಿ ಆಗ್ಬೇಕನ್ನೋದೇ ನನ್ನ ಆಸೆಯನ್ನ.
ಏನು, ನನ್ನ ಒಡ ಹುಟ್ಟಿದ ಸಹೋದರಿಯಾದ ನೀನು ನನ್ನ ಶತ್ರುವಿನ ಸತಿಯಾಗುತ್ತೇನೆಂದು ಹೇಳುತ್ತಿರುವಲ್ಲ, ನಿನಗೆ ಸ್ವಲ್ಪ ಅದರ ಮತಿ ಇದೆಯಾ? ಓದಿನ ತುರ್ತಿಗೆ ತತ್ವಾರ ಪಡುವ ಅವನಲ್ಲಿ ಸಿರಿ ಸುರಿಪತ್ತಿಯ ಮೇಲೆ ಸುಖ ವೈಭವದಿಂದ ಬೆಳೆದು ಮೆರೆಯುತ್ತಿರುವ ನಾವೆಲ್ಲಿ?
ನಿಜವನ್ನ ಅನ್ನ ಕಷ್ಟ ಹೋಗಿರ್ಬೋದು ನಿಜ, ಆದರೆ ಒಂದು ತುತ್ತು ಅನ್ನ ನೀಡುವ ಅನ್ನದಾತ ಅವನೇ ಅನ್ನ.
ನಿನಗಾಗಿ ಕಟ್ಟಿಸುತ್ತಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಖರ್ಚು ನೂರಾರು ಕೋಟಿ. ನನ್ನ ಎಲ್ಲ ಆಸ್ತಿಯನ್ನು ಲೆಕ್ಕ ಹಾಕಿದರೆ ಐದಾರು ನೂರು ಕೋಟಿ. ಅಂದಾಗ ಆ ಬಂಡ ಬಡವ ಯಾವ ತುತ್ತು ಬೆಳೆದು ಕೊಟ್ಟರು ನಮ್ಮಂತ ಸಿರಿವಂತರ ತೊತ್ತಿಗೆ, ನಮ್ಮ ಅಂತಸ್ತಿಗೆ ಸಾಟಿಯಾಗಲಾರ ಅವನ ಯಾವತ್ತು.
ಅಣ್ಣ, ಅವನು ಸಿರಿತನದಲ್ಲಿ ನಿನಗೆ ಸಾಟಿ ಆಗ್ಲಾರ್ದು ನಿಜ, ಆದ್ರೆ ನಿನಗಿಂತ ಸಾವಿರ ಪಟ್ಟು ಮೇಲನ್ನ ರುದ್ರೇಶ?
ಹಾಗೆಂದು ದೇಶದ ಯಾವ ಮೂಲೆಯಲ್ಲಾಗಲಿ ಒಬ್ಬ ಡಾಕ್ಟರ್ ಮೈಗೆ ಮಣ್ಣನ್ನು ಮೆತ್ತಿಕೊಂಡು ಹಗಲೆಲ್ಲ ಕೆಸರಿನಲ್ಲಿ ಕಾಲ ದೂಡುವ ಒಬ್ಬ ರೈತನನ್ನು ಮದುವೆಯಾಗಿದ್ದು
ಯಾವ ಮೂಲೆಯಲ್ಲಿ ಯಾಕನ್ನ? ಎಷ್ಟೇ ಓದಿ ವಿಜ್ಞಾನ ತಂತ್ರಜ್ಞಾನ ತಿಳಿದುಕೊಂಡು ಬಂದು ರಾಜಕೀಯ ನಡೆಸಿದರು ದೇಹಕ್ಕೆ ಬೇಕಾಗುವುದು ಒಂದು ತುತ್ತು ಅನ್ನ. ಆ ಅನ್ನ ಇಲ್ಲದಿದ್ರೆ ನಿಮ್ಮಂತವರು ಬದುಕೋದಕ್ಕೆ ಸಾಧ್ಯನಾ? ಬದುಕಿರುವ ಉದಾಹರಣೆಯಾದ್ರೂ ಏನಾದ್ರೂ ಇದೆಯೇನನ್ನ? ಅಂತದ್ರಲ್ಲಿ ಯಾವ ಮೂಲೆಯಲ್ಲಾದರೂ ರೈತನನ್ನು ಮದುವೆಯಾಗಿದ್ದಾರೆ ಅಂತ ಹೇಳ್ತಾ ಇದೆಯಲ್ಲ, ಇದು ನಿನಗೆ ಸರಿ ಅನ್ಸುತ್ತದೇನಾ? ನೀನೇನೇ ಅಂದ್ರೂ ಸರಿ, ನಾನು ರೈತನ ಮಡದಿಯಾಗೇ ತೀರುತ್ತೇನೆ.
ಶಶಿ ಶಶಿ ಶಶಿ, ನಮ್ಮ ಮನೆತನದ ಮಗಳಿಗೆ ಮಸಿ ಬಳಿಯ ಬೇಡ ಶಶಿ, ಮಸಿ ಬಳಿಯ ಬೇಡ.
ಅಣ್ಣ, ಐಶ್ವರ್ಯ ಇದ್ದ ಮಾತ್ರಕ್ಕೆ ಮರ್ಯಾದೆ ಮಹಲು ಕಟ್ಟಲು ಸಾಧ್ಯವಿಲ್ಲಣ್ಣ. ಗಾಂಧೀಜಿ ಮಹಾತ್ಮ ಎನಿಸಿಕೊಂಡಿದ್ದು ಶಾಂತಿಯ ಮಂತ್ರದಿಂದ. ಸಾಲು ಸಾಲು ಮರಗಳನ್ನು ನಟ್ಟ ಸಾಲು ಮರದ ತಿಮ್ಮಕ್ಕ ಪದ್ಮಶ್ರೀ ಪ್ರಶಸ್ತಿ ಪಡೆದಿದ್ದು ಸಾಲು ಮರದ ತಿಮ್ಮಕ್ಕ ಎನಿಸಿಕೊಂಡಿದ್ದು. ಅಣ್ಣ, ಹಾಗಿದ್ದ ಮೇಲೆ ನೀನು ರೈತನನ್ನು ಮದುವೆ ಆಗ್ಬೇಡ ಅಂತ ಹೇಳೋದಕ್ಕೆ ನೀನ್ ಯಾರನ್ನ? ಎಲ್ಲಿದೆ ಅಣ್ಣ ನಿನ್ನ ಮರ್ಯಾದೆಯ ಮಹಲು? ಯಾವ ಸಾಧನೆ ಮಾಡಿದ್ದೀಯ ಅಂತ ಈ ಮನೆತನಕ್ಕೆ ಮರ್ಯಾದೆಯ ಮಹಲು ಕಟ್ತಾ ಇದೀಯ ನೀನು?
ಆಲ್ ರೈಟ್, ನೀನೇನೇ ಹೇಳ ಶಶಿ, ಆ ಬಂಡ ಬರುವ ಮಾತ್ರ ಇನ್ನು ಮುಂದೆ ನಮ್ಮ ಮನೆತನದ ಅಳಿಯಾಗಲಾರವೆಂದು.
ಅಣ್ಣ, ಬಡವ ಬಲ್ಲಿದನೆಂಬ ಭೇದವನ್ನು ಬಿಟ್ಟುಬಿಡಣ. ಈ ಪುಣ್ಯ ಭೂಮಿಯಲ್ಲಿ ನಾವೆಲ್ಲರೂ ಒಂದೇ ಅಂತ ಬದುಕಿ ತೋರ್ಸೋಣ. ಮೊದಲು ಆ ನೀತಿಯನ್ನು ಕಲಿ.
ಈ ಸಾವುಕಾರ್ರೆ, ಅವ್ರು ಯಾವ್ದೋ ಮಠಕ್ಕೆ ಹೋಗಿ ಪುರಾಣ ಕೇಳಿ ಬಂದಿದ್ದಂಗೆ ಅದಾರ. ಬರೀ ಆ ಪುರಾಣದ ಮಾತು ಮಾತಾಡಕ್ ಮಾತಾಡ ನೋಡ್ರಿ.
ಏ ಕಾಮ್ಯ, ಬಾಲೆ.
ಸಾವುಕಾರ್ರೆ,
ಏ ಕಾಮ್ಯ,
ಸಾವುಕಾರ್ರೆ,
ಯಾವ ಸಂದರ್ಭದಲ್ಲಿ ಏನು ಮಾತನಾಡಬೇಕೆನ್ನುವ ಇಂಗಿತ ಜ್ಞಾನ ನಿನಗೆ ಸ್ವಲ್ಪನೂ ಇಲ್ಲ ನೋಡು. ಅಲ್ಲದೆ ಸುಡಾ ತಕ್ಕ ಮಗ ಒಂದ್ ಮಂಚ ಎಲ್ಲಿ ಆಗ್ಲಿ ಎಲ್ಲಿ ಆಗ್ಲಿ ಅಂದಂಗ ಐತ ನಿನ್ನ ಮಾತು.
ನಮಗೆ
ಏ ಕಾಮ, ನಿಮ್ಮ ಅವ್ವರು ಯಾವುದಾದರೂ ಮಠಕ್ಕೆ ಹೋಗಲಿ, ಯಾವುದಾದರೂ ಗುಡಿಗೆ ಹೋಗಲಿ, ಹೋದರೆ ನನ್ನ ತಂಗಿಯ ಮನ ಕೆಡಿಸಿದ ರೂಪೇಶನ ಶೀಲವನ್ನು ಕೆಡಿಸಿ ತೀರಿಸಿಕೊಳ್ಳಲೇಬೇಕು ಭಾವ.